ಮಾರ್ಜಿನ್ ಬಿಟ್ಕೊಂಡು ಹಾಕೊಂಡಿದ್ದೀನಿ, ನಿಮಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ಏನಾದ್ರು ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮಾಡದೆ ಹೊತ್ತು ನಮಗೆ ಗೊತ್ತಾಗಲ್ಲ. ನೋಡಿ, ನೆಕ್ ಆಗಲ ಬಂದು ಎರಡು ಇಂಚ್ ಇದೆ ಸ್ನೇಹಿತರೆ. ಇದು ಆ್ಯಸ್ it is ಹೆಂಗಿದೆಯೋ ಹಾಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ, ಶೋಲ್ಡ್ರು ಶೋಲ್ಡ್ರ್ ಎಷ್ಟಿದೆಯೋ ಅಷ್ಟನ್ನೇ ನಾವು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ, ಇದು ಆರ್ಮೋಲ್ ಡೌನಿಂಗ್, ಹಾಗೆ ಇದು ಚೆಸ್ಟ್ ಮೆಜರ್ಮೆಂಟು. ಸ್ನೇಹಿತರೆ ನೋಡಿ, ಇಷ್ಟು ಮಾರ್ಕ್ ಮಾಡ್ಕೊಂಡ್ರೆ ನಮಗೆ ಬ್ಯಾಕ್ ಪಾರ್ಟಿಂದ ಕೆಲಸ ಮುಗೀತು. ಇವಾಗ ಬ್ಲೌಸಲ್ಲಿ ಮೆಜರ್ಮೆಂಟ್ ಮಾಡಿ ನೋಡೋಣ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ ನೀವು. ಇವಾಗ ಇದಕ್ಕೆ ಲೈನ್ ಹಾಕೊಂಡು ಸೇರ್ಸ್ಕೊಂಬಿಡಿ. ಇದು ಫ್ರಂಟ್ ಪಾರ್ಟು. ಹಾಗೆ ನೋಡಿ, ನೆಕ್ ಲೈನ್ ಒಂದು ಉದ್ದ ಲೈನ್ ಹಾಕೊಂತ ಇದ್ದೀನಿ. ನೀವು ಇದನ್ನು ಲೈನ್ ಸ್ವಲ್ಪ ಕಂಟಿನ್ಯೂ ಮಾಡ್ಕೊಳ್ರಿ, ಅಲ್ಲಿಂದ ನಿಮಗೆ ಮಾರ್ಕಿಂಗ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಸ್ನೇಹಿತರೆ ನೋಡಿ, ಇವಾಗ ನಾವು ಈ ಫ್ರಂಟ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಇದು ಫ್ರಂಟ್ ಆರ್ಮೋಲ್ ಶೇಪ್. ಈ ರೀತಿ ನೀವು ಮಾರ್ಕ್ ಮಾಡಿ. ಆ್ಯಸ್ it is ಬರಲಿಲ್ಲ ಅಂದರೆ ಒಂದೊಂದು ಸರಿ ಬರುತ್ತೆ ಸ್ನೇಹಿತರೆ, ಸೊಟ್ಟ ಬಟ್ಟ ಆಗಲಿ, ಏನು ತೊಂದರೆ ಇಲ್ಲ, ಇನ್ನೊಂದು ಸರಿ ಬರುತ್ತೆ, ಒಂದೇ ಸರಿಗೆ ಮುಗಿಯಲ್ಲ ಜೀವನ, ಇನ್ನೂ ಸಿಕ್ಕಾಪಟ್ಟೆ ಇದೆ. ನೋಡಿ, ಇವಾಗ ಅಳತೆ blouse ತಗೊಳ್ಳೋಣ. ನಾವು ಏನೇನು ಮಾರ್ಕ್ ಮಾಡ್ಕೋಬೇಕು ನೋಡಿ ಸ್ನೇಹಿತರೆ. ಫ್ರಂಟ್ ಪಾರ್ಟನ್ನು ತಗೊಳ್ಳಿ, ಇದು ಉಕ್ಸ್ ಇದೆಯಲ್ಲ, ಉಕ್ಸ್ ಪಾರ್ಟನ್ನು ತಗೊಳ್ಳಿ ನೀವು. ನೋಡಿ, ಈ ರೀತಿ ನೀವು ಫೋಲ್ಡ್ ಹಾಕೊಂಬಿಡಿ. ನೀವು ಫ್ರಂಟ್ ಪಾರ್ಟನ್ನು ತಗೊಂಡು ಈ ರೀತಿ ನೀವು ಫೋಲ್ಡ್ ಹಾಕೊಂಬಿಡಿ. ಮೇಲ್ಗಡೆಗೆ ಅರ್ಧ ಇಂಚು ನಾನು ಶೋಲ್ಡ್ರ್ ಮಾರ್ಕ್ ಮಾಡ್ತೀನಿ, ನಿಮಗೆ ಗೊತ್ತಾಗಲ್ಲ ಅಂತೇಳಿ. ನೋಡಿ, ನಾವು ಅಳತೆ blouse ರೆಡಿ ತಗೊಂಡಿದ್ದೀವಿ, ಹಾಗಾಗಿ ಅರ್ಧ ಇಂಚು ನಾನು ಮಾರ್ಜಿನನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಅರ್ಧ ಇಂಚು ನಾವು ಆಲ್ರೆಡಿ ಸ್ಟಿಚಿಂಗ್ ಮಾರ್ಜಿನನ್ನು ಫ್ರಂಟ್ ಬ್ಯಾಕ್ ಪಾರ್ಟಲ್ಲೇ ಕೊಟ್ಟಿದ್ದೀವಿ. ನೀವು ಕೂಡ ಇಲ್ಲಿ ಮಾರ್ಕ್ ಮಾಡ್ಕೊಳ್ರಿ, ಈ ಥರ ಅರ್ಧ ಇಂಚ್ ಮಾರ್ಕ್ ಮಾಡ್ಕೊಂಬಿಡಿ, ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಸ್ನೇಹಿತರೆ ನೋಡಿ, ಇದರಲ್ಲಿ ಏನು ಮತ್ತೆ ನೀವು ಕ್ಯಾಲ್ಕುಲೇಷನ್ ಹಾಕೋದು ಬೇಡ. ಡಾಟ್ ಪಾಯಿಂಟು ನಿಮಗೆ ಶೋಲ್ಡ್ರು ಆಮೇಲೆ ಎಲ್ಲ ಸಿಕ್ಬಿಡುತ್ತೆ ಇದರಲ್ಲಿ. ತುಂಬ ಈಸಿ ಮೆಥಡ್ ಇದು, ನೀವು ಈ ಥರ ಟ್ರೈ ಮಾಡಿ ನೋಡಿ. ಇವಾಗ ನಾವು ಈ ರೀತಿ ಹಾಕೊಂಡಿದ್ದೀವಿ ನೋಡಿ, ಶೋಲ್ಡ್ರಿಂದ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನಾವು ಏನೇನು ಮೆಜರ್ಮೆಂಟ್ ಮಾಡ್ಕೊ ಹೋಗಿದ್ರೆ ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಬಿಡಿ. ಇಟ್ಕೊಂಡ ನಂತರ ನೋಡಿ ಸ್ನೇಹಿತರೆ, ನಮಗೆ ನೆಕ್ಕಿನ ಉದ್ದ ಸಿಗ್ತಾ ನೋಡಿ, ಇಲ್ಲಿಗಿದೆ. ಇಷ್ಟೇ, ನೀವೇನು ಟ್ರೈ ಮಾಡೋಕೆ ಹೋಗ್ಬೇಡಿ, ಮತ್ತು ಬೇರೆ ಏನು ಯೋಚನೆ ಮಾಡೋದು ಬೇಡ. ನೀವು ಹೊಸ ಕಲಿಯೋರು ಮಾತ್ರ ಏನೂ ಯೋಚನೆ ಮಾಡೋದು ಬೇಡ. ನೀವು ಕಲಿತಾ ಕಲಿತಾ ನೀವೇ ಎಲ್ಲ ಯೋಚನೆ ಮಾಡ್ತಾ ಇರ್ತೀರ, ಆಮೇಲೆ ನಿಮಗೆ ಬರುತ್ತೆ ಆಲೋಚನೆಗಳು. ಸ್ನೇಹಿತರೆ ನೋಡಿ, ಇಲ್ಲಿ ಇಲ್ಲಿವರೆಗೂ ಇದೆ ನಮ್ಮದು ಕ್ರಾಸ್ ಬೆಲ್ಟ್ ಬಂದು ಇಲ್ಲಿವರೆಗೂ ಇದೆ. ಕಾಣಲ್ಲ ಅನ್ನೋ ಉದ್ದೇಶಕ್ಕೆ ಇದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿಗೆ ಇಲ್ಲಿವರೆಗೂ ಮಾಡ್ತಾ ಇದ್ದೀನಿ. ಇದನ್ನ ನಾನು ಮಾರ್ಜಿನ್ ಸೇರಿಸಿಲ್ಲ. ನೀವು ಮೊದಲು ನೆನಪಿಟ್ಕೊಳ್ಳಿ, ಮಾರ್ಜಿನ್ ಎಲ್ಲಿ ಬಿಡ್ತೀವಿ ಎಲ್ಲಿ ಸೇರಿಸ್ತೀವಿ ಅನ್ನೋದನ್ನು ಕೂಡ ನೀವು ಮೊದಲು ನೆನಪಿಟ್ಕೋಬೇಕು. ನಾವು ವೀಡಿಯೋ ಮಾಡ್ಬೇಕಾದ್ರೆ ಏನು ಹೇಳ್ತೀವಿ ಅನ್ನೋದನ್ನು. ನೋಡಿ, ನಾನು ಮಾರ್ಜಿನ್ ಸೇರಿಸಿಲ್ಲ ಸ್ನೇಹಿತರೆ. ಇಲ್ಲಿಗೆ ಇದು ಕಾಲು ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ತಗೊಂಡಿದ್ದೀನಿ, ಇಲ್ಲಿ ಮಾರ್ಜಿನ್ ಸೇರಿಸಿಲ್ಲ. ನೋಡಿ, ಡಾಟ್ ಪಾಯಿಂಟ್, ನೀವು ಡಾಟ್ ಪಾಯಿಂಟ್ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕಂತ ನೋಡಿ. ಅಳತೆ ಬ್ಲೌಸಲ್ಲಿ ಇಲ್ಲಿಗಿದೆ ಸ್ನೇಹಿತರೆ, ಇದು ಡಾಟ್ ಪಾಯಿಂಟ್ ಇಲ್ಲಿಗಿದೆ ನೋಡಿ. ಅಳತೆ ಬ್ಲೌಸಲ್ಲಿ ಇಲ್ಲಿಗಿದೆ ಡಾಟ್ ಪಾಯಿಂಟು. ನಾನು ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಡಾಟ್ ಪಾಯಿಂಟ್ ಲೆಂತ್ ಕೂಡ ಇಲ್ಲೇ ಸಿಗುತ್ತೆ ನಿಮಗೆ ನೋಡಿ. ಇಷ್ಟೇ ಸಿಂಪಲ್. ನೋಡಿ, ಡಾಟ್ ಪಾಯಿಂಟ್ ಕೂಡ ಇಲ್ಲಿ ಮಾರ್ಕ್ ಸಿಕ್ತು ನಿಮಗೆ, ಹೌದಾ? ಹಾಗೆ ನೋಡಿ, ಮೇನ್ ಡಾಟ್, ಮೇನ್ ಡಾಟು ಅಷ್ಟೇ ಸ್ನೇಹಿತರೆ. ನೋಡಿ, ನೀವೇನು ತೆಗೆಯೋದು ಬೇಡ, ತೆಗೆಯೋದು ಬೇಡ, ಹಾಕೋದು ಬೇಡ. ನೋಡಿ, ಇಲ್ಲಿಗಿದೆ ಡಾಟ್, ಹೌದಾ?
ನೋಡಿ ಇಲ್ಲಿ ಕಾಣ್ತಾ ಇದೆ ನಿಮಗೆ. ಈ ಬ್ಲೌಸನ್ನು ಈ ರೀತಿ ಇಟ್ಕೊಂಡ್ರಿ. ಇವಾಗ ನೋಡಿ ಅಲ್ಲಿ ತೆಗಿಬೇಡಿ, ಕೈ ತೆಗಿಬೇಡಿ, ಅಲ್ಲಿ ನಿಮ್ಗೆ ಇಲ್ಲಿ ಈಸಿಯಾಗಿ ಸಿಕ್ಬಿಡುತ್ತೆ. ನೋಡಿ dot point, first dot point ಸಿಕ್ಬಿಡ್ತು. ಸೆಕೆಂಡ್ ಡಾಟ್ ಪಾಯಿಂಟು ನೀವು ಇಲ್ಲೇ ಇಲ್ಲ ಅಂದರೆ ನೋಡಿ ಟೇಪ್ ನೋಡಿ ಮಾರ್ಕ್ ಮಾಡ್ಕೋಬೋದು, ಇಲ್ಲಾಂದರೆ ಮತ್ತೆ ವಾಪಸ್ ಈ ಥರ ಹಾಕಿ. ಇವಾಗ ನಾವು ಫಸ್ಟ್ ಡಾಟ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊಂಡು ಸೆಕೆಂಡ್ ಡಾಟ್ ಪಾಯಿಂಟ್ ಕೂಡ ನೋಡಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಗೆ ಇಲ್ಲಿಗೆ ಸೆಕೆಂಡ್ ಡಾಟ್ ಪಾಯಿಂಟ್ ಎಲ್ಲಿವರೆಗೂ ಇದೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿದೆ ಸ್ನೇಹಿತರೆ ಇದು. ಹಾಗೆ ಡಾಟ್ ಎಲ್ಲಿ ಹಿಡಿದಿದ್ದಾರೆ ಅದನ್ನು ಕೂಡ ಮಾರ್ಕ್ ಮಾಡ್ಕೊಂಬಿಡಿ. ಇಲ್ಲಿ ನೋಡಿ ಅದನ್ನು ಕೂಡ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ, ಡಾಟ್ ಎಲ್ಲಿ ಹಿಡಿದಿದ್ದಾರೆ ಅಂತ. ನೋಡಿ ಇಲ್ಲಿಗಿದೆ. ಇವಾಗ ಕಂಪ್ಲೀಟ್ ಆಯಿತು ಸ್ನೇಹಿತರೆ. ಇದರಲ್ಲಿ ಏನು ಕೆಲಸ ಇಲ್ಲ ನಮಗೆ. ಈ ಡಾಟ್ ಬಂದು ನಿಮ್ಗೆ ಆರ್ಮಲ್ ಆಲ್ಮಲ್ ರೌಂಡಿಂಗಲ್ಲೇ ನಾನು ಯಾವ ರೀತಿ ಮಾರ್ಕ್ ಮಾಡೋದು ತೋರಿಸ್ತೀನಿ. ನೋಡಿ ಇವಾಗ ಬೆಲ್ಟಿನ ಮಾತ್ರ ಉಳಿತು, ಇನ್ನು ಉಳಿದೆಲ್ಲ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇದ್ರಾಗ ಏನೋ ಡೌಟ್ ಇದ್ದರೆ ನೋಡಿ ನೋಡಿ ಸ್ನೇಹಿತರೆ, ನೋಡಿ ಇದ್ರಾಗ ಏನೇ ಇಲ್ಲ, ಇಷ್ಟೇ ಇಷ್ಟು. ಇದನ್ನು ಇವಾಗ ರಿಮೂವ್ ಮಾಡಿಬಿಡಿ. ನಾನು ನಿಮಗೆ ಮಾರ್ಜಿನ್ ಯಾವ ರೀತಿ ಆ್ಯಡ್ ಮಾಡ್ಬೇಕನ್ನೋ ತೋರಿಸ್ತೀನಿ. ನೋಡಿ ಇಲ್ಲಿ ಈ ರೀತಿ ಇದೆ ಸ್ನೇಹಿತರೆ. ಇಲ್ಲಿಗೆ ನಮಗೆ ಸೆಕೆಂಡ್ ಡಾಟ್ ಪಾಯಿಂಟ್ ಬಂತು. ಇದಕ್ಕೆ ನಾವು ಅರ್ಧ ಇಂಚ್ ಮಾರ್ಜಿನನ್ನು ಸೇರಿಸ್ತಾ ಇದ್ದೀನಿ ಇವಾಗ. ನೋಡಿ ಇವಾಗ ಮಾರ್ಜಿನ್ ಸೇರಿಸ್ತಾ ಇದ್ದೀನಿ. ಇಲ್ಲಿ ಶೋಲ್ಡರ್ ಮಾರ್ಜಿನ್ ಆಲ್ರೆಡಿ ತಗೊಂಡಿದ್ದೀವಿ ನಾವು, ಅಳತೆ blouse ಪ್ರಕಾರ ಇಲ್ಲಿಂದನೇ ಶೋಲ್ಡರ್ ಮೆಜರ್ಮೆಂಟ್ ಮಾಡಿದ್ದೀವಿ. ನೋಡಿ ಇವಾಗ ಇಲ್ಲಿ ಒಂದು ಡಾಟ್ ಬಂತು ಸ್ನೇಹಿತರೆ, ಹೌದಾ? ಇದಕ್ಕೆ ಅರ್ಧ ಇಂಚ್ ಬೇಕಾ ಸ್ಟಿಚಿಂಗ್ ಮಾರ್ಜಿನ್? ನಮಗೆ ಮಾರ್ಜಿನ್ ಅರ್ಧ ಇಂಚ್ ಇಲ್ಲಿ ಬೇಕಲ್ಲ, ಇದಕ್ಕೆ ಅರ್ಧ ಇಂಚ್ ಬೇಕು. ಹಾಗೆ ಇಲ್ಲಿ ನಮಗೆ ಬೆಲ್ಟ್ ಇಲ್ಲಿಗೆ ಇಲ್ಲಿಗೆ ಎಂಡ್ ಆಗಿದೆ, ನಮ್ಮ ಪಟ್ಟಿ ಉಕ್ಸ್ ಪಟ್ಟಿ ಇಲ್ಲಿಗೆ ಎಂಡ್ ಆಗಿದೆ, ಅದಕ್ಕೆ ಅರ್ಧ ಇಂಚು ಅಂದರೆ ಇಲ್ಲಿ ಒಂದು ಇಂಚ್ ಬಿಡ್ಬೇಕು ನಾವು ಟೋಟಲ್. ಇದಕ್ಕೆ ಅರ್ಧ ಇಂಚು ಇಲ್ಲಿ ಬಿಟ್ಟಿದ್ದೀನಿ, ಹಾಗೆ ಇಲ್ಲಿ ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿ ಬಿಟ್ಟಿದ್ದೀನಿ. ಹಾಗಾಗಿ ಇದಕ್ಕೆ ಒಂದು ಇಂಚ್ ಬೇಕು. ನೋಡಿ ಇವಾಗ ಇದಕ್ಕೆ ಲೈನ್ ಹಾಕೋಣ. ನೋಡಿ ಅಳತೆ blouse ಪ್ರಕಾರ ಕಟ್ ಮಾಡಿ ನೀವು, ಕರೆಕ್ಟಾಗಿ ಬರುತ್ತೆ, ಏನು ತೊಂದರೆ ಇಲ್ಲ ನೋಡಿ ಸ್ನೇಹಿತರೆ. ಹಾಗೆ ನೋಡಿ ನಾವು ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಇದಕ್ಕೆ ಒಂದು ಸ್ಟ್ರೈಟಾಗಿ ಲೈನ್ ಹಾಕೋಣ. ಸ್ಟ್ರೈ ನೋಡಿ ಸ್ನೇಹಿತರೆ, ಸ್ಟ್ರೈಟಾಗಿ ಲೈನ್ ಹಾಕೊಂಬಿಡಿ, ನೀವು ಏನೇ ಯೋಚನೆ ಮಾಡ್ಕೋಬೇಡಿ. ನೀವೆಲ್ಲ ಕ್ರಾಸ್ ನಂತರ ಯೋಚನೆ ಮಾಡಂತೀರಿ ನೀವು. ಇಲ್ಲೆಲ್ಲ ಅರ್ಧ ಇಂಚ್ ಕ್ರಾಸು, ಮುಕ್ಕಾಲು ಇಂಚ್ ಕ್ರಾಸು ಅವೆಲ್ಲ ಬೇರೆ ಬೇರೆ ಥರ ಬರುತ್ತೆ. ನೀವು ಆ ಥರ ಎಲ್ಲ ಟ್ರೈ ಮಾಡೋಕೆ ಹೋಗ್ಬೇಡಿ, ನೀವು ಇಷ್ಟು ಮಾಡಿ. ನೋಡಿ ಇಲ್ಲಿಗೆ ನಾವು ಸೆಕೆಂಡ್ ಪಾಯಿಂಟನ್ನು ಡಾಟ್ ಪಾಯಿಂಟನ್ನು ಏನು ಮಾರ್ಕ್ ಮಾಡ್ಕೊ, ಇದಕ್ಕೊಂದು ಸ್ಟ್ರೈಟಾಗಿ ಒಂದು ಲೈನ್ ಹಾಕೊಂಬಿಡಿ, ಬೇರೆ ಏನೂ ಯೋಚನೆ ಮಾಡ್ಕೋಬೇಡಿ. ನೀವು ನಂತರ ಯೋಚನೆ ಮಾಡಂತೀರಿ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಾನು ನಿಮಗೆ. ನೋಡಿ ಇಲ್ಲಿಗಿದೆ, ನಾನು ಎರಡು ಇಂಟು ಡಾಟ್ ಹಿಡಿತಾ ಇದ್ದೀನಿ. ಎರಡು ಇಂಚ್ ಎರಡು ಇಂಚೇ ಯಾಕೆ ಹಿಡಿಬೇಕು? ಅಳತೆ ಬ್ಲೌಸಲ್ಲಿ ಅಷ್ಟೇ ಇದೆ, ಅಷ್ಟೇ ಹಿಡಿಯೋಣ ಸ್ನೇಹಿತರೆ. ನೋಡಿ ಅಳತೆ ಬ್ಲೌಸಲ್ಲಿ ಅಷ್ಟೇ ಇದೆ, ನಾನು ಅಷ್ಟೇ ಡಾಟನ್ನು ಹಿಡಿತಾ ಇದ್ದೀನಿ. ನೋಡಿ ಇಲ್ಲಿ ಎರಡು ಇಂಚ್ ಇದೆ. ಲೆಂತ್ ಬಂದು ನೋಡಿ ನಾವು ಫಸ್ಟ್ ಡಾಟ್ ಪಾಯಿಂಟ್ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಇದನ್ನು ಸೇರಿಸಿ ನೋಡಿ. ಫಸ್ಟ್ ಡಾಟ್ ಪಾಯಿಂಟನ್ನು ನಾನು ನೋಡಿ ಡಾಟ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಅಳತೆ blouse ಪ್ರಕಾರ ಡಾಟ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಈ ಡಾಟ್ ಬಂದು ಇವೆರಡರ ಸೆಂಟ್ರಿಗೆ ಇಲ್ಲಿ ಬರುತ್ತೆ ನೋಡಿ. ನೋಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಎರಡರ ಸೆಂಟ್ರಿಗೆ ನಾನು ಸ್ಕೇಲನ್ನು ಇಟ್ಟೀನಿ, ಈ ರೀತಿ ಇಟ್ಟಿದ್ದೀನಿ. ನೋಡಿ ಇದು ಬಂದು ಇಲ್ಲಿಗಿದೆ, ಹೌದಾ ಸೆಂಟ್ರು. ಇವೆರಡು ಸೆಂಟ್ರಿಗೆ ನೋಡಿ ಆಟೋಮೆಟಿಕ್ಲಿ ಇಲ್ಲೊಂದು ಡಾಟ್ ಬರುತ್ತೆ. ನೋಡಿ ಸ್ಟಿಚ್ ಮಾಡಬೇಕಾದ್ರೆ ನಿಮ್ಗೆ ಈಸಿಯಾಗಿ ಬರುತ್ತೆ. ಅದನ್ನು ಒಂದು ಮೂರುವರೆ ಇಂಚ್ವರೆಗೂ ಸಾಕಾಗುತ್ತೆ. ನೋಡಿ ಸ್ನೇಹಿತರೆ ಇಲ್ಲಿ ಒಂದು ಡಾಟ್ ಬರುತ್ತೆ, ಹಾಗೆ ಇವೆರಡು ಸೆಂಟ್ರಿಗೆ ಇಲ್ಲಿ ಒಂದು ಡಾಟ್ ಬರುತ್ತೆ.
ನೋಡಿ, ಇದು ಡಾಟ್ ಪಾಯಿಂಟ್ ಮಾರ್ಕಿಂಗ್. ಇವಾಗ ಸೊಂಟದ ಅಳತೆ ನೋಡ್ಕೊಳ್ಳೋಣ ಸ್ನೇಹಿತರೆ. ನಮ್ಮದು ಸೊಂಟ ಅಳತೆ ಬಂದು ಇಪ್ಪತ್ತಾರು ಇಂಚಿದೆ. ನೀವು ಬ್ಯಾಕ್ ಸೈಡ್ ಅದಕ್ಕೆ ಹೇಳಿದೆ, ನೀವು ಫಸ್ಟಿಗೆ ನೋಡಿದರೆ ಗೊತ್ತಾಗುತ್ತೆ ಸ್ನೇಹಿತರೆ, ವಿಡಿಯೋನ ವಿಡಿಯೋ ಫಸ್ಟಿಂದ ನೋಡಿ ಗೊತ್ತಾಗುತ್ತೆ. ಇಪ್ಪತ್ತಾರು ಇಂಚಿದೆ. ಇಪ್ಪತ್ತಾರನ್ನು ನಾವು ನಾಲ್ಕು ಭಾಗ ಮಾಡಿದರೆ ಆರೂವರೆ ಬರುತ್ತೆ. ನೋಡಿ, ನೀವು ಇಲ್ಲಿಂದ ಏನು ಮಾರ್ಕ್ ಮಾಡ್ಕೊಂಡು ಸ್ನೇಹಿತರೆ, ಇಲ್ಲಿಂದ ಆರೂವರೆ ಇಟ್ಬಿಡಿ ನೀವು ಅಷ್ಟೇ. ನೋಡಿ, ಇಲ್ಲಿಂದ ಆರೂವರೆ ಆರೂವರೆ ಒಂದು ಮಾರ್ಕಿಂಗು, ಹೌದಾ? ಹಾಗೆ ನಾವು ಡಾಟ್ ಎಷ್ಟು ಹಿಡಿತಿದ್ದೀವಿ ಇಲ್ಲಿ ನೋಡಿ, ಡಾಟ್ ಎಷ್ಟು ಹಿಡಿದೀವಿ ನೋಡ್ಕೊಂಬಿಡಿ. ಎಷ್ಟು ಹಿಡಿತೀರ ಅನ್ನೋದು ನೋಡ್ಕೊಳ್ರಿ ನೀವು. ಮತ್ತೆ ಇವಾಗ ಇಲ್ಲಿ ಒಂದೂವರೆ ಇಂಚ್ ಮಾರ್ಕ್ ಮಾಡಿ ನೀವು ಎರಡು ಇಂಚ್ ಡಾಟ್ ಹಿಡಿದ್ರೆ ಏನು ಮಾಡಬೇಕು, ಆಮೇಲೆ ಶಾರ್ಟೇಜ್ ಬರುತ್ತೆ. ನೋಡಿ, ಎರಡು ಇಂಚ್ ನಾನು ಡಾಟ್ ಹಿಡಿತೀನಿ ಅಷ್ಟೇ. ನಾನು ಇವಾಗಲೂ ಕಟಿಂಗ್ ಮಾಡ್ಬೇಕಾದ್ರೆ ಎರಡು ಇಂಚ್ ಹಿಡಿತೀನಿ, ನಂತರ ಎರಡು ಇಂಚ್ ಹಿಡಿತೀನಿ. ಇದನ್ನು ನಂತರ ಎರಡು ಇಂಚ್ ಇಲ್ಲಿ ಎಕ್ಸ್ಟ್ರಾ ಮಾಡಿ, ಹೌದಾ? ಡಾಟ್ ಲೆಸ್ ಆಗಿ ನಮಗೆ ಆರೂವರೆ ಬೇಕು, ನಮಗೆ ಬೇಕಾಗಿರೋದು ಆರೂವರೆ ಸೊಂಟದ ಅಳತೆ ಬಂದು. ನೋಡಿ, ಇವಾಗ ಇದಕ್ಕೆ ಇದಕ್ಕೆ ಸೇರ್ಸೋಣ ಲೈನಿಂಗ್. ಇದರಲ್ಲಿ ನಿಮ್ಗೆ ಯಾವುದೇ ಗುಣಾಕಾರ ಹೇಳ್ಕೊಟ್ಟಿಲ್ಲ ಸ್ನೇಹಿತರೆ, ನಾನು ಅಳತೆ blouse ಪ್ರಕಾರ ಹೆಂಗಿದೆಯೋ ಹಾಗೆ ಕಟ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಈಸಿಯಾಗಾಯಿತು. ಇಷ್ಟೇ ಸಿಂಪಲ್ ಕೆಲಸ. ಟ್ರೈ ಮಾಡಿ ನೀವು, ಖಂಡಿತ ನಿಮಗೆ ಬರುತ್ತೆ ಸ್ನೇಹಿತರೆ. ನನಗೆ ಯಾರ್ಯಾರೆಲ್ಲ ಫೋನ್ ಮಾಡಿ ಕೇಳಿದ್ರಲ್ಲ ಅವ್ರಿಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ತುಂಬ ಜನ ಕೇಳಿದರು, ತುಂಬ ಜನ ಕಮೆಂಟ್ ಮಾಡಿದರು, ಈ ರೀತಿ ನೀವು ಸ್ಟಾರ್ಟಿಂಗ್ ನಾವು ಹೊಸ್ದಾಗಿ ಏನು ಗೊತ್ತಿಲ್ಲ, ನಾವು ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ ಕೇಳಿದರು ಅವರು. ಒಬ್ಬರು ಅವರು ಬೆಂಗಳೂರಿಂದ ಕಾಲ್ ಮಾಡಿದರು ಅವರು, ಅವ್ರಿಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಹಾಗೆ ಬಳ್ಳಾರಿಯಿಂದ ಒಬ್ಬರು ಕಾಲ್ ಮಾಡಿದರು ಸ್ನೇಹಿತರೆ. ನೋಡಿ, ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇವು ಡಾಟ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊಂಬಿಡಿ ಸ್ನೇಹಿತರೆ. ಈ ರೀತಿ ನೀವು ಇಷ್ಟಿಷ್ಟೇ ಹಿಡಿಬೇಕು. ಡಾ ಇದು ಮಾತ್ರ ಡಾಟ್ ಎರಡು ಇಂಚ್ ಬಿಟ್ಟಿದ್ದೀವಿ ನಾವು, ಎರಡು ಇಂಚ್ ಹಿಡಿಬೇಕು ಸ್ನೇಹಿತರೆ. ನೀವೇನೋ ಒಂದೂವರೆ ಇಂಚ್ ಹಿಡಿದ್ರೆ ಮತ್ತೆ ಜಾಸ್ತಿ ಆಗುತ್ತೆ, ಎರಡೂವರೆ ಇಂಚ್ ಹಿಡಿದ್ರೆ ಮತ್ತೆ ಕಡಿಮೆ ಆಗುತ್ತೆ. ಇದು ನೀವು ಕಂಪಲ್ಸರಿ ಎರಡು ಇಂಚು ಡಾಟ್ ಹಿಡಿದ್ರೆ ಒಂದು ಕಮ್ಮಿನೇ ಹಿಡೀರಿ, ಎರಡು ಇಂಚಿದೆ ಒಂದು ಕ ಒಂದು ಗೆರೆ ಕಮ್ಮಿ ಹಿಡೀರಿ, ನಿಮಗೆ ಏನು ತೊಂದರೆ ಆಗಲ್ಲ. ನೋಡಿ, ಈ ಡಾಟು ಕೂಡ ಅಷ್ಟೇ, ಇದನ್ನು ಇವಾಗಲೇ ಹಿಡಿಯೋಕೆ ಹೋಗ್ಬಿಡಿ ಸ್ನೇಹಿತರೆ. blouse ಎಲ್ಲ ಫಿನಿಶಿಂಗ್ ಆದಮೇಲೆ ಹಿಡೀರಿ ಇದನ್ನು. ನಾವು ಬೆಲ್ಟ್ ಎಲ್ಲ ಅಟ್ಯಾಚ್ ಮಾಡಿದ್ಮೇಲೆ ಇದು ಎಷ್ಟು ಬರುತ್ತೆ ಅಂತ ನೋಡ್ಕೊಂಡು ಅಷ್ಟು ಡಾಟ್ ಹಿಡೀರಿ. ಬರಲಿಲ್ಲ ಅಂದರೆ ಹಾಗೆ ಸ್ಟಿಚ್ ಮಾಡಿ ನಿಮಗೆ ಬರುತ್ತೆ ಸ್ನೇಹಿತರೆ. ಇಲ್ಲಿ ಕ್ರಾಸ್ ಕೊಡ್ಬೋದು ನಾವು, ಅದನ್ನ ನೆಕ್ಸ್ಟ್ ವಿಡಿಯೋ ತಿಳಿಸ್ತೀನಿ. ನೀವು ಹೊಸ ಕಲರಿಗೆ ಇಷ್ಟು ತಿಳ್ಕೊಂಡ್ರೆ ಸಾಕು, ಇದೇ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ಇವಾಗ ಕ್ರಾಸ್ ಬೆಲ್ಟನ್ನು ಕಟ್ ಮಾಡೋದು ನೋಡೋಣ ಯಾವ ರೀತಿ ಅಂತೇಳಿ. ನೋಡಿ, ಕಾಣ್ತಾ ಇದೆ ನಿಮಗೆ. ನೋಡಿ, ಈ ರೀತಿ ಹಾಕೊಂಬಿಡಿ. ಇಲ್ಲಿ ಎಕ್ಸ್ಟ್ರಾ ಇದೆ ಸ್ನೇಹಿತರೆ, ನೋಡಿ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿ ಎಕ್ಸ್ಟ್ರಾ ಇದೆ. ಏನಕ್ಕಂದರೆ ನಾವು ಪಟ್ಟಿಯನ್ನು ಈ ಕ ಉಕ್ಸ್ ಪಟ್ಟಿನ ಎಕ್ಸ್ಟ್ರಾ ಬಿಟ್ಟಿರ್ತೀವಿ. ನೋಡಿ, ಈ ರೀತಿ ಹಾಕೊಂಬಿಡಿ ನೀವು. ಈ ರೀತಿ ಹಾಕ್ಕೊಂಡು ನೀವು ಆ್ಯಸ್ it is ಹೆಂಗಿದೆಯೋ ಹಂಗೆ ಮಾರ್ಕ್ ಮಾಡ್ಕೊಳ್ರಿ. ನೋಡಿ, ಈ ರೀತಿ ಕೆಳಗಡೆ ಈ ರೀತಿ ಮಾರ್ಕ್ ಮಾಡ್ಕೊಳ್ರಿ ಸ್ನೇಹಿತರೆ ಈಸಿಯಾಗಿ. ಹಾಗೆ ನೋಡಿ, ಇಲ್ಲಿ ಕೂಡ ಎಷ್ಟಿದೆ ನೀವು ಏನು ಬಟ್ ಇಟ್ಟಿಟ್ಟು ಮಾರ್ಕ್ ಮಾಡ್ಕೊಬೋದು. ನೋಡಿ, ನಾನು ಇಲ್ಲಿಗೆ ಇಡ್ ಇಲ್ಲಿಗೆ ಇಡ್ತಾ ಇದ್ದೀನಿ.
ನೋಡಿ ಇಲ್ಲಿ ಕೂಡ ಅಳತೆ ಬ್ಲೌಸಲ್ಲಿ ಹೆಂಗಿದೆ ಹಂಗೆ ಇಡಿ. ಕರೆಕ್ಟ್ ಆಯಿತು ಅಂದರೆ, ಕಂಫರ್ಟ್ ಇಲ್ಲ ಅಂದರೆ ಕೇಳಿ ಅವ್ರನ್ನ, ನಿಮ್ಗೆ ಕರೆಕ್ಟ್ ಆಗುತ್ತಿಲ್ಲ ಅಂತ ಕೇಳಿ. ಕೇಳಿದ ನಂತರ ಈ ರೀತಿ ಇಡಿ, ಇಲ್ಲ ಅಂದರೆ ಕಡಿಮೆ ಆಗುತ್ತೆ, ಸ್ವಲ್ಪ ಸಣ್ಣ ಇಡ್ಬೇಕಿತ್ತು ಜಾಸ್ತಿ ಇಡ್ಬೇಕಿತ್ತು ಅಂದರೆ ಇಡಿ ಅಂದರೆ ಟ್ರೈ ಮಾಡಿ ನೋಡಿ. ಅಳತೆ blouse ಪ್ರಕಾರ ಹೆಂಗಿದೆಯೋ ಹಾಗೆ ನಾನು ಡಾಟ್ ಪಾಯಿಂಟನ್ನು ಸಾರಿ ಬೆಲ್ಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಉದ್ದಾನ ಸ್ನೇಹಿತರೆ ಎಷ್ಟಾದರೂ ಇಡಿ, ತೊಂದರೆ ಇಲ್ಲ. ನಾವು ನಂತರ ಬೆಲ್ಟೆಲ್ಲ ಅಟ್ಯಾಚ್ ಮಾಡಿದ ಮೇಲೆ ಹೆಚ್ಚಿಗೆ ಇಟ್ಕೊಳ್ರಿ, ಕಡಿಮೆ ಮಾತ್ರ ಇಟ್ಕೊಳಕ್ಕೆ ಹೋಗಬೇಡಿ. ಎಷ್ಟು ಮತ್ತು ಅದನ್ನೇ ಎಕ್ಸಾಕ್ಟಾಗಿ ಹೇಳ್ಬೇಕಂದ್ರೆ ಅಳತೆ blouse ಪ್ರಕಾರ ಎಷ್ಟಿದೆ ಅಷ್ಟೇ ಇಟ್ಕೊಳ್ಳಿ. ನೋಡಿ ನೋಡಿ ಇಲ್ಲಿ ಮಾರ್ಜಿನ್ ಸೇರಿ ಇರ್ಬೇಕು ಸ್ನೇಹಿತರೆ, ಮಾರ್ಜಿನ್ ಸೇರಿ ಎಷ್ಟಿದೆ ಅಷ್ಟೇ ಇದೆ, ನಾವು ಅಷ್ಟೇ ಕಟ್ ಮಾಡ್ತಾ ಇದ್ದೀನಿ. ನೋಡಿ ಕೆಳಗಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರಿ ಕಟ್ ಮಾಡ್ಕೊತಾ ಇದ್ದೀನಿ ನಾನು, ಅದರಲ್ಲಿ ನಾವು ಮಾರ್ಕ್ ಮಾಡಿಲ್ಲ. ನೋಡಿ ಮೇಲ್ಗಡೆಗೆ ನಾನು ಮಾರ್ಜಿನ್ ಸೇರಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಇವಾಗ ಕ್ರಾಸ್ ಬೆಲ್ಟು ನಾವು ಕಟ್ ಮಾಡಿದ್ದೀವಿ. ವಿಡಿಯೋನ ದಯವಿಟ್ಟು ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ನಿಮ್ಮ ಫ್ರೆಂಡ್ಸ್ ಸರ್ಕಲ್ನಾಗ ಯಾರು ಹೊಸರು ಟೈಲರಿಂಗ್ ಕಲಿಯೋರಿದ್ರೆ ದಯವಿಟ್ಟು ಅವ್ರಿಗೆ ಸೆಂಡ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನಾನು ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ ತುಂಬ ಜನ ಕೇಳಿದ್ಕೋಸ್ಕರ ರಿಕ್ವೆಸ್ಟೆಡ್ ಆಗಿ ನಾನು ಈ ವಿಡಿಯೋ ದೊಡ್ಡ ಲೆಂತ್ ಆದರೂ ಪರವಾಗಿಲ್ಲ ಮಾಡ್ಬೇಕಂತ ಮಾಡಿದ್ದೀನಿ. ನೋಡಿ ನಾನು ನಿಮಗೆ ಈ ರೀತಿ ಕಾಣ್ತಾ ಇದೆ. ಇದು ಫಿನಿಶಿಂಗ್ ಆದಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ ಬೆಲ್ಟು ಜಾಸ್ತಿ ಆಗುತ್ತೆ ಅಂತ ಹೇಳಿದೆ ನಿಮಗೆ. ನೋಡಿ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ ನೋಡಿ. ಆನಂತರ ನಾವು ಅದನ್ನ ಕಟ್ ಮಾಡಿ ತೆಗೆದುಬಿಟ್ರೆ ಮುಗಿದೋಯ್ತು. ಆಮೇಲೆ ಈ ಡಾಟ್ ಆದ್ರೆ ನೋಡಿ ಸ್ನೇಹಿತರೆ, ಇದೆಲ್ಲ ಕಂಪ್ಲೀಟ್ ಆದಮೇಲೆ ನೀವು ಬ್ಯಾಕ್ ಸೈಡ್ ತೋರಿಸ್ತೀನಿ ನಾನು ನಿಮಗೆ ಡಾಟ್ ಬರುತ್ತೆ ಇಲ್ಲ ಅಂತೇಳಿ. ಇವಾಗಲೇ ತೋರಿಸ್ಬಿಡ್ತೀನಿ ತಡ್ರಿ ಒಂದು ನಿಮಿಷ. ನೋಡಿ ಸ್ನೇಹಿತರೆ ಡಾಟ್ ಬರುತ್ತೆ, ಈಸಿಯಾಗಿ ಬರುತ್ತೆ. ನೋಡಿ ಎಕ್ಸ್ಟ್ರಾ ಇಲ್ಲಿ ನಮ್ಮದು ಈ ಪಟ್ಟಿ ಬರುತ್ತೆ ಸ್ನೇಹಿತರೆ, ಇದು ಬ್ಯಾಕ್ ಸೈಡು ಪಟ್ಟಿ ಇಲ್ಲಿಗೆ ಕ್ಲೋಸ್ ಆಗಿ ಹೋಗುತ್ತೆ. ನೋಡಿ ಇದು ಸ್ಟಿಚಿಂಗ್ ಮಾರ್ಜಿನಲ್ಲಿ ಹೋಗುತ್ತೆ, ಇದು ಒಂದು ಅರ್ಧ ಇಂಚ್ ಉಳಿಯುತ್ತೆ ನಮಗೆ, ಇಷ್ಟು ಡಾಟ್ ಅನ್ನೋದು ಬರುತ್ತೆ. ನೋಡಿ ಇವಾಗ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಡಾಟ್ ಎಷ್ಟು ಬರುತ್ತೆ ಅಂತೇಳಿ. ನೋಡಿ ಇಷ್ಟು ಡಾಟ್ ಹಿಡಿದ್ರೆ ಸಾಕು ನೀವು, ಕಂಪಲ್ಸರಿ ಇದು ಡಾಟ್ ಈ ರೀತಿ ಬರುತ್ತೆ. ಹ್ಞೂ ಸ್ನೇಹಿತರೆ ನೋಡಿ ಏನೇ ಡೌಟ್ಸ್ ಇದ್ದರೂ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ಗೆ ಹೊಸಬರು ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡದೆ ಹೋಗಬೇಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ.